ನಮಸ್ಕಾರ ಸ್ನೇಹಿತರೆ, ಪ್ರಪಂಚದಲ್ಲಿ ಎಲ್ಲಾದರೂ ಟ್ರೈನ್ ಒಂದು ಹತ್ತು ನಿಮಿಷ ಅಥವಾ ಅರ್ಧ ಗಂಟೆ ಲೇಟ್ ಆದ್ರೆ ಏನಾಗುತ್ತೆ ಹೇಳಿ? ಏನೂ ಆಗಲ್ಲ ನಮ್ಮಲ್ಲಿ ಭಾಳ. ಆಯ್ ಸರಿಲ್ಲ ಗುರು, ಬಾಗರು ಒಂದು ಟೀ ಕುಡ್ಕೊ ಬರೋಣ ಅಂತೇಳಿ ಜನ ಹೋಗ್ತಾರೆ ಆ ಕಡೆಗೆ. ಆದ್ರೆ ಜಪಾನ್ಗೆ ಬನ್ನಿ, ಜಪಾನಲ್ಲಿ ಸ್ಟೋರಿ ಬೇರೆ. ಇಲ್ಲಿ ಟ್ರೈನ್ ಒಂದು ನಿಮಿಷ ಅಲ್ಲ, ಅರ್ಧ ನಿಮಿಷ ಅಲ್ಲ, ಕೇವಲ ಇಪ್ಪತ್ತು ಸೆಕೆಂಡ್ ಲೇಟ್ ಆದರೂ ಕೂಡ, imagine twenty seconds, tick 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 ಇಪ್ಪತ್ತು ಸಲ ಇಪ್ಪತ್ತು ಸೆಕೆಂಡ್ ಲೇಟ್ ಆದರೂ ಕೂಡ ಅದು ಇಡೀ ಜಪಾನ್ನಲ್ಲಿ ನ್ಯಾಷನಲ್ ಬ್ರೇಕಿಂಗ್ ನ್ಯೂಸ್. ನಿಮಗೆ ನಂಬೋ ಕಷ್ಟ ಆಗ್ಬೋದು, ಸತ್ಯ ಆದರೂ ಕೂಡ. ನವೆಂಬರ್ ಎರಡ್ ಸಾವಿರದ ಹದಿನೇಳರಲ್ಲಿ ಸುಕುಬಾ ಎಕ್ಸ್ಪ್ರೆಸ್ ಅನ್ನೋ ರೈಲು ನಿಗದಿತ ಸಮಯಕ್ಕಿಂತ ಇಪ್ಪತ್ತು ಸೆಕೆಂಡ್ ಮುಂಚಿತವಾಗಿ ಸ್ಟೇಷನ್ಗೆ ಬಂತು. ಮುಂಚಿತವಾಗಿ, ಲೇಟ್ ಆಗಲ್ಲ, ಬೇಗ. ಆದರೆ ಅಷ್ಟಕ್ಕೆ ಆ ರೈಲ್ವೆ ಕಂಪನಿ ಇಡೀ ದೇಶದ ಜನರ ಕ್ಷಮೆ ಕೇಳ್ತು. ನಮ್ಮಿಂದ ತಪ್ಪಾಗ್ಬಿಡ್ತು, ಟೈಮ್ ಕರೆಕ್ಟಾಗಿ ಫಾಲೋ ಮಾಡಿಲ್ಲ ನಾವು ಅಂತ ಅಧಿಕೃತವಾಗಿ ಪತ್ರ ಬರೀತು. ಇದು ಬರೀ ಟ್ರೈನಿಗೆ ಮಾತ್ರ ಅಲ್ಲ, ಮನುಷ್ಯರಿಗೂ ಅನ್ವಯ ಆಗುತ್ತೆ. Japan ಆಫೀಸ್ಗಳಲ್ಲಿ ಒಂದು ಅಲಿಖಿತ ನಿಯಮ ಇದೆ. ಬೆಳಿಗ್ಗೆ ಒಂಬತ್ತು ಗಂಟೆಗೆ ಆಫೀಸ್ ಅಂದರೆ ಒಂಬತ್ತು ಗಂಟೆಗೆ ಎಂಟ್ರಿ ಕೊಡೋದಲ್ಲ, ಒಂಬತ್ತು ಗಂಟೆಗೆ ನಿಮ್ಮ ಕೈಗಳು ಕೀಬೋರ್ಡ್ ಮೇಲೆ ಇರಬೇಕು, ಕೆಲಸ ಶುರುವಾಗಿರಬೇಕು. ಅಂದರೆ ನೀವು ಎಂಟು ನಲವತ್ತೈದಕ್ಕೆ ಸೀಟ್ನಲ್ಲಿ ಇರಬೇಕು. ಇದನ್ನು ಅವರು ಫಿಫ್ಟೀನ್ ಮಿನಿಟ್ ರೂಲ್ ಅಂತ ಕರೀತಾರೆ. ಒಂದು ವೇಳೆ ಟ್ರೈನ್ ಲೇಟ್ ಆಗಿ ಆ ಕಾರಣದಿಂದ ನಿಮಗೆ ಆಫೀಸ್ಗೆ ಏನಾದ್ರು ಲೇಟ್ ಆಗಿ ನೀವು ಬಂದರೆ ಸುಳ್ಳು ಹೇಳಕ್ಕಾಗಲ್ಲ. ರೈಲ್ವೆ ಸ್ಟೇಷನಲ್ಲಿ ನಿಮಗೆ ಶೀನ್ ಶೊಮೊಯ್ ಡಿಲೇ ಸರ್ಟಿಫಿಕೇಟ್ ಅಂತ ಒಂದು ಚೀಟಿ ಕೊಡ್ತಾರೆ, ಸಾಕ್ಷಿ ಕೊಡ್ತಾರೆ. ನೋಡಿ ಸರ್, ಟ್ರೈನ್ ಲೇಟ್ ಆಗಿದ್ದಕ್ಕೆ ಅವರು ಲೇಟ್ ಆದ್ರು, ಇವ್ರು ತಪ್ಪಿಲ್ಲ ಅಂತ ರೈಲ್ವೆ ಇಲಾಖೆ ಸಾಕ್ಷಿ ಕೊಡಬೇಕು. ಅದನ್ನು ತೋರಿಸ್ಬೇಕಾಗತ್ತೆ ಆಫೀಸಿಗೆ ಬಂದ್ಮೇಲೆ. ಏ ಓವರ್ ಆಯ್ತಪ್ಪ ಅಂತ ಅನ್ಸ್ಬೋದು ನಮಗೆ ಭಾರತೀಯರಿಗೆ. ಮನುಷ್ಯರವರು ಅಥವಾ ಪ್ರೋಗ್ರಾಮ್ ಮಾಡಿರೋ ರೋಬೋಗಳ ಛೇ ಅಂತ ಅನುಮಾನ ಬರ್ಬೋದು. ಆದರೆ ಈ ಜಾಪನೀಸ್ ಮಷಿನ್ ಹಿಂದಿರೋದು ಬರೀ ಭಯ ಅಲ್ಲ, ಅದೊಂದು ಅದ್ಭುತವಾದ ಫಿಲಾಸಫಿ. ಎರಡನೇ ಮಹಾಯುದ್ಧದಲ್ಲಿ Japan ಪೂರ್ತಿ ಪುಡಿಯಾಗಿತ್ತು, ಅಣುಬಾಂಬ್ ಕೂಡ ಬಿದ್ದು ಕರಗಿ ಹೋಗಿತ್ತು. ಆಮೇಲೆ ಮತ್ತೆ ದೇಶ ಕಟ್ಟಬೇಕಾಗಿತ್ತಲ್ಲ, ಅವರಿಷ್ಟು ಡಿಸಿಪ್ಲಿನ್ಗೆ ಬರಲೇಬೇಕಾಗಿತ್ತು. ಬರೀ ಮೂವತ್ತು ವರ್ಷದಲ್ಲೇ ಮತ್ತೆ ಎದ್ದು ನಿಂತು ಪ್ರಪಂಚವನ್ನು ಅವರು ಆಳ್ತಿರೋದು ಇದೇ ಸೀಕ್ರೆಟ್ನಿಂದ. ಹಾಗಂತ ಮುಂಚೆ ಡಿಸಿಪ್ಲಿನ್ ಇರಲಿಲ್ಲ ಅಂತಿಲ್ಲ, ಆದ್ರೆ ಮಹಾಯುದ್ಧ ಆದ್ಮೇಲೆ ಇನ್ನಷ್ಟು ಪ್ರೋಗ್ರಾಮ್ಡ್ ಆದ್ರು ಅವರು, ಕಠಿಣ ಪರಿಶ್ರಮಿಗಳಾದ್ರು. ಸೊ ಸ್ನೇಹಿತರೆ, ತುಂಬಾ ಜನ ಕೇಳ್ತಾ ಇದ್ರಲ್ಲ ನೀವು Japanese WorkCulture ಬಗ್ಗೆ ಮಾಹಿತಿ ಕೊಡಿ ಅಂತ ಹೇಳಿ. ಬನ್ನಿ, ಇವತ್ತಿನ ವರದಿಯಲ್ಲಿ ಜಪಾನೀಸ್ ವರ್ಕ್ ಕಲ್ಚರ್ನ ಕಂಪ್ಲೀಟ್ ಅರ್ಥ ಮಾಡ್ಕೊಳ್ತಾ ಹೋಗೋಣ. ನೀವು ನೋಡ್ತಾ ಇದ್ದೀರಾ MasthMagaa ಚಾನಲ್, ನಾನು AmarPrasad. ಸ್ನೇಹಿತರೆ, ನಮ್ಮಲ್ಲಿ ತುಂಬಾ ಜನಕ್ಕೆ ಕೆಲಸ ಇಷ್ಟ ಇಲ್ಲ, ಬದುಕಬೇಕಲ್ಲ ಅಂತ ಕೆಲಸ ಅಷ್ಟೇ. ಆದ್ರೆ ಜಾಪನೀಸ್ಗೆ work is meaning of life. ಅಂದ್ರೆ ಜೀವನ ನಡೆಸೋದಕ್ಕೆ ಕೆಲಸ ಮಾಡಲ್ಲ, ಕೆಲಸ ಮಾಡೋದಕ್ಕೋಸ್ಕರ ಜೀವನ ನಡೆಸ್ತಾರೆ. ಬದುಕಿನ ಭಾಗ ಅವರಿಗೆ ಪೂಜೆ ತರ ಮಾಡ್ತಾರೆ ವರ್ಕನ್ನ. ಇದಕ್ಕೆ ಅವರಲ್ಲೊಂದು ಸುಂದರವಾದ ಪದ ಇದೆ, ಮೊನೊಜುಕುರಿ ಅಂತ. ಇದರ ನೇರ ಅರ್ಥ ವಸ್ತುಗಳನ್ನು ತಯಾರಿಸೋದು. ಆದರೆ ಜಪಾನೀಸ್ಗೆ ಇದರ ಅರ್ಥ ಬೇರೆನೇ ಇದೆ. ಒಬ್ಬ ಜಪಾನೀಸ್ ಕೆಲಸಗಾರ ತಾನು ತಯಾರು ಮಾಡೋ ಪ್ರತಿ ಪ್ರಾಡಕ್ಟ್ನಲ್ಲೂ ಕೂಡ ಆತ್ಮ ಇದೆ ಅಂತ ನಂಬ್ತಾನೆ. ಒಬ್ಬ ಕಾರ್ ಮೆಕ್ಯಾನಿಕ್ ಇರ್ಬೋದು, ಅಥವಾ ಒಬ್ಬ ಸಾಫ್ಟ್ವೇರ್ ಎಂಜಿನಿಯರ್ ಇರ್ಬೋದು, ಅಥವಾ ಜಪಾನ್ನ ಫೇಮಸ್ ವಾಚ್ಗಳನ್ನು ಮಾಡೋ ವ್ಯಕ್ತಿ ಜೋಡಿಸುವಂಥ ಸಣ್ಣ ಸಣ್ಣ ಪಾರ್ಟ್ಸ್ ಇರ್ಬೋದು. ನನ್ನ ಕೈಯಿಂದ ತಯಾರಾದ ವಸ್ತು ದೋಷಪೂರಿತವಾಗಿದ್ದರೆ, ಡಿಫೆಕ್ಟಿವ್ ಇದ್ದರೆ ಅದು ನನಗೆ ಅಪಮಾನ, ನನ್ನ ಪೂರ್ವಜರಿಗೆ ಅಪಮಾನ ಅನ್ನೋ ಭಯಭಕ್ತಿಯಲ್ಲಿ ಕೆಲಸ ಮಾಡ್ತಾನೆ. ಉದಾಹರಣೆಗೆ ಸ್ನೇಹಿತರೆ, ಯಾವುದೇ ಜಾಪನೀಸ್ ಕಂಪನಿ ತಗೊಳ್ಳಿ, ಸಿಕೋ ವಾಚಸ್ ಇರಲಿ, ಟೊಯೋಟಾ ಇರಲಿ, ಅಥವಾ ಮಾರುತಿ ಸುಜುಕಿ ಇರಲಿ. ಟೊಯೋಟಾ ಎಕ್ಸಾಂಪಲ್ ಕೊಡ್ತೀವಿ ನೋಡಿ ಇಲ್ಲಿ. ಅಲ್ಲಿ ಸ್ಪೀಡ್ಗಿಂತ ಕ್ವಾಲಿಟಿಗೆ ಹೆಚ್ಚು ಬೆಲೆ. ಒಂದು ಸಣ್ಣ ದೋಷ ಕಂಡರೂ ಕೂಡ ಒಬ್ಬ ಸಾಮಾನ್ಯ ಲೈನ್ ವರ್ಕರ್ ಇಡೀ ಪ್ರೊಡಕ್ಷನ್ ಲೈನನ್ನು, ಇಡೀ ಫ್ಯಾಕ್ಟ್ರಿಯನ್ನು ಬಂದ್ ಮಾಡಿಸೋ ಒಂದು ಲೈನ್ ಎಳೆದು ಬಂದ್ ಮಾಡಿಸೋ ತಾಕತ್ತನ್ನು ಹೊಂದಿರ್ತಾನೆ. ಯಾಕಂದರೆ ಅವರಿಗೆ ತಮ್ಮ ಕೆಲಸದ ಬಗ್ಗೆ ಹೆಮ್ಮೆ ಇದೆ. ಅವನು ತಪ್ಪು ಕಂಡುಹಿಡಿದು ಫ್ಯಾಕ್ಟ್ರಿ ಕೆಲಸವನ್ನು ಬಂದ್ ಮಾಡದ ಅಂದರೆ ಅವನಿಗೆ ಪ್ರಶಂಸೆ ವ್ಯಕ್ತಪಡಿಸ್ತಾರೆ. ನೀನು ಮಾಡಿರೋ ಕೆಲಸದಿಂದ ಇಡೀ ಫ್ಯಾಕ್ಟ್ರಿ ಮತ್ತೆ ಕೆಲಸ ಮಾಡ ತಪ್ಪುತ್ತೆ ಅಂತ ಹೇಳಿ ತಪ್ಪು ಸರಿಪಡಿಸ್ಬೋದು ಅಂತ. ಸ್ನೇಹಿತರೆ, ಅವರ ಈ ಮೈಂಡ್ ಸೆಟ್ಗೆ ಸಾಥ್ ಕೊಡೋದು ಮತ್ತೊಂದು ಕಾನ್ಸೆಪ್ಟ್ ಗನ್ ಬರು ಅಂತ. ಚಿಕ್ಕ ವಯಸ್ಸಿಂದಲೇ ಶಾಲೆಯಲ್ಲಿ ಹೇಳ್ಕೊಡ್ತಾರೆ ಇದನ್ನ. ಅರ್ಥ, ಕೊನೆವರೆಗೂ ಪ್ರಯತ್ನಿಸು, ಬಿಡ್ಲೇ ಬೇಡ ಅಂತ. ರಿಸಲ್ಟ್ ಮುಖ್ಯ ಅಲ್ಲ, ಎಷ್ಟು ಎಫರ್ಟ್ ಹಾಕ್ತೀರಿ ಅದು ಮುಖ್ಯ. ಸುಸ್ತಾಗ್ಬೋದು, ಸೋಲ್ಬೋದು, ಆದರೆ ಪ್ರಯತ್ನ ನಿಲ್ಸಂಗಿಲ್ಲ. ಬಾಸ್ ಹೇಳಿದ್ದೇ ವೇದವಾಕ್ಯ. ಎಸ್ ಸ್ನೇಹಿತರೆ, ಸ್ವಲ್ಪ ಬೋರಿಂಗ್ ಅನ್ಸ್ಬೋದು, ಆದರೆ Japan ಸೊಸೈಟಿ ನಿಂತಿರೋದೇ ಹೈರಾರ್ಕಿ ಮೇಲೆ. ಇಲ್ಲಿ ಸೆಂಪಾಯ್ ಕೋಹೈ ಕಲ್ಚರ್ ಇದೆ. ಸೀನಿಯರ್ ಅಂದ್ರೆ ಸೆಂಪಾಯ್ ದೇವರು, ಜೂನಿಯರ್ ಅಂದ್ರೆ ಕೋಹೈ ಸೇವಕ. ಸೀನಿಯರ್ ತಪ್ಪು ಮಾಡಿದ್ರು ಜೂನಿಯರ್ ಡೈರೆಕ್ಟ್ ಆಗಿ ಮುಖದ ಮೇಲೆ ಪ್ರಶ್ನೆ ಮಾಡೋ ಹಾಗಿಲ್ಲ. ಬಾಸ್ ಮೀಟಿಂಗ್ಗೆ ಬಂದ್ರೆ ಎಲ್ಲರೂ ಎದ್ದು ನಿಂತು ಗೌರವ ಕೊಡ್ಲೇಬೇಕು. ಇನ್ನೊಂದು ತಲೆನೋವಿನ ವಿಚಾರ ಹ್ಯಾಂಕೋ ಅಂತ. ರಜಾಗಿಲ್ಲಿ ವಾಟ್ಸಪ್ ಮಾಡಿದ್ರಾಯ್ತು, ಮೇಲ್ ಮಾಡಿದ್ರಾಯ್ತು. ಅಲ್ಲಿ ಹಂಗಲ್ಲ, ಅಲ್ಲಿ ಪೇಪರ್ ಹಿಡ್ಕೊಂಡು ಸೀಲ್ ಮಾಡಿಸ್ಕೊಳ್ತಾ ಹೋಗ್ಬೇಕು ಸೀನಿಯರ್ಸ್ ಹತ್ರ. ನೀವು ಕೂಡ ಸೀಲ್ ಹಾಕಬೇಕು ಅಲ್ಲಿ. ಅಲ್ಲೂ ಮಜಾ ಏನು ಗೊತ್ತಾ, ಜೂನಿಯರ್ಸ್ ತಮ್ಮ ಸೀಲನ್ನು ನೇರವಾಗಿ ಒತ್ತಲ್ಲ, ಸ್ವಲ್ಪ ಓವರಿಯಾಗಿ ಟಿಲ್ಟ್ ಮಾಡಿ ಬಾಸ್ ಸೀಲ್ ಕಡೆಗೆ ಬಾಗಿರೋ ಥರ ಒತ್ತುತ್ತಾರೆ. ಅದು ಬೋವಿಂಗ್ ಸೀಲ್ ಅಂತೆ. ಸೀಲಲ್ಲಿ ಬಾಸ್ಗೆ ನಮಸ್ಕಾರ ಮಾಡೋದಂತೆ ಅವರು. ಜೊತೆಗೆ ಸ್ನೇಹಿತರೆ, ಇಲ್ಲಿ ಹೋ ರೆನ್ ಸೋ ಅನ್ನೋ ಸೂತ್ರ ಇದೆ. Japan ಬಿಸ್ನೆಸ್ನ ಮೂಲ ಮಂತ್ರ ಇದು. ಹೋ ಅಂದ್ರೆ ರಿಪೋರ್ಟ್, ಬಾಸ್ಗೆ ಪ್ರತಿ ಚಿಕ್ಕ ವಿಚಾರವನ್ನ ಸೀನಿಯರ್ಗೆ ರಿಪೋರ್ಟ್ ಮಾಡಬೇಕು. ರೆನ್ ಅಂದ್ರೆ ಕಮ್ಯುನಿಕೇಟ್, ಟೀಮ್ಗೆ ಮಾಹಿತಿ ಕೊಡಬೇಕು. ಸೋ ಅಂದ್ರೆ ಕನ್ಸಲ್ಟ್, ಡೌಟ್ ಇದ್ರೆ ಸಲಹೆ ಕೇಳಬೇಕು. ಇದರಿಂದ ಏನ್ ಲಾಭ ಗೊತ್ತಾ? Zero miscommunication. ಅಲ್ಲಿ ಬಾಸ್ಗೆ ಗೊತ್ತಿಲ್ಲದೆ ಒಂದು ಕಡ್ಡಿ ಕೂಡ ಅಲ್ಲಾಡಲ್ಲ. ಯಾರೋ ಒಬ್ಬ ಹೀರೋ ಆಗಿ ಕೆಲಸ ಮಾಡೋದಕ್ಕಿಂತ ಇಡೀ ಟೀಮ್ ಗೆಲ್ಲೋದು ಅವ್ರಿಗೆ ತುಂಬಾ ಮುಖ್ಯ. ಪ್ರತಿಯೊಬ್ಬರಿಗೂ ಹೆಲ್ತ್ ಇನ್ಶೂರೆನ್ಸ್. ಎಸ್ ಸ್ನೇಹಿತರೆ, hundred percent health insurance coverage ಹೊಂದಿರೋ ರಾಷ್ಟ್ರ ಭೂಮಿ ಮೇಲೆ Japan. ಪ್ರತಿಯೊಬ್ಬರಿಗೂ ಕೂಡ Japan ಸರ್ಕಾರದ ಪಾಲಿಸಿ ಪ್ರಕಾರ ಕಡ್ಡಾಯ. Japan ನಾಗರಿಕರು ಮಾತ್ರ ಅಲ್ಲ, ಮೂರು ತಿಂಗಳಿಗಿಂತ ಹೆಚ್ಚು ವಾಸ ಮಾಡೋ ವಿದೇಶಿಯರಾದರೂ ಕೂಡ ಕಡ್ಡಾಯ. Japan ಸಂವಿಧಾನದಲ್ಲೇ ಇದು ಮೂಲಭೂತ ಹಕ್ಕು ಥರ ಮಾಡಿದ್ದಾರೆ. ಸರ್ಕಾರನೂ ಕೊಡತ್ತೆ ಪೇಮೆಂಟ್, ಜನರು ಕೂಡ ಕೋಪೆ ಮಾಡ್ಕೊಂತಾರೆ. ಒಟ್ಟಿನಲ್ಲಿ ಪ್ರತಿಯೊಬ್ಬರಿಗೂ ಹಂಡ್ರೆಡ್ ಪರ್ಸೆಂಟ್ ಕವರೇಜ್ ಇರೋ ಥರ ನೋಡ್ಕೊಂಡಿದ್ದಾರೆ. ಆದರೆ ನಮ್ಮಲ್ಲಿ ಎಲ್ಲ ಉಲ್ಟಾ, ಕಷ್ಟಪಟ್ಟು ದುಡಿತೀನಿ ಅಂತಾರೆ, ಬೆನ್ನು ಬಗ್ಗಿಸ್ತೀನಿ ಅಂತ. ಆದರೆ ನಮ್ಮಲ್ಲಿ ತೊಂಬತ್ತಾರು ಪರ್ಸೆಂಟ್ ಜನಕ್ಕೆ ಸ್ನೇಹಿತರೆ, ಡೇಟಾ ತೆಗೆದು ನೋಡಿ, ತೊಂಬತ್ತಾರು ಪರ್ಸೆಂಟ್ ಜನಕ್ಕೆ ಪರ್ಸನಲ್ ಹೆಲ್ತ್ ಇನ್ಶೂರೆನ್ಸ್ನ ರಕ್ಷಣೆ ಇಲ್ಲವೇ ಇಲ್ಲ. ಎಷ್ಟೇ ದುಡಿದ್ರೂ ಕೂಡ ಒಂದು ಸಣ್ಣ ಮೆಡಿಕಲ್ ಎಮರ್ಜೆನ್ಸಿ ಬಂದರೆ ಸಾಕು, ಆಸ್ಪತ್ರೆ ಬಿಲ್ ಕಟ್ಟೋಕೆ ನಮ್ಮ ಲೈಫ್ ಟೈಮ್ ಸೇವಿಂಗ್ಸ್ ಒಂದು ಎರಡು ಮೂರು ದಿನ ಅಡ್ಮಿಷನ್ಗೆ ಕಿತ್ಕೊಂಡು ಹೋಗ್ಬಿಡುತ್ತೆ. ಸಾಲನೂ ಮಾಡಬೇಕಾಗಿ ಬರುತ್ತೆ ತುಂಬ ಜನಕ್ಕೆ.
ಅದಕ್ಕೆ ಸ್ನೇಹಿತರೆ, ಫ್ಯಾಮಿಲಿಗೆ ನಿಮಗೆ ಒಳ್ಳೆ ಹೆಲ್ತ್ ಇನ್ಶೂರೆನ್ಸ್ ಮಾಡಿಸೋದು ತುಂಬ ಮುಖ್ಯ. ತಿಂಗಳಿಗೆ ಎಷ್ಟು ಆರುನೂರು ಏಳ್ನೂರು ರೂಪಾಯಿಂದ ಹತ್ತರಿಂದ ಇಪ್ಪತ್ತು ಲಕ್ಷ ರೂಪಾಯಿನ ಹೆಲ್ತ್ ಇನ್ಶೂರೆನ್ಸ್ ಕವರೇಜ್ ಸಿಗುತ್ತೆ. ಮಾಡಿಸಿದ್ಮೇಲೆ ಹುಷಾರ್ ತಪ್ಪಿದ್ರೆ, ಹಾಸ್ಪಿಟಲ್ಗೆ ಅಡ್ಮಿಟ್ ಆದರೆ ಹಾಸ್ಪಿಟಲ್ ಬಿಲ್ನ ಇನ್ಶೂರೆನ್ಸ್ ಕಂಪನಿ ಕಟ್ಟುತ್ತೆ. ಝೀರೋ, ನಿಮಗೆ ಟೆನ್ಷನ್ ಇರೋದಿಲ್ಲ. ಗುಡ್ ನ್ಯೂಸ್ ಏನು ಅಂದ್ರೆ ಈಗ ಜಿ ಎಸ್ ಟಿ ಕೂಡ ಝೀರೋ ಆಗಿದೆ. ಸೊ ನಿಮ್ಮ ಪ್ರೀಮಿಯಂನಲ್ಲಿ ಸೀದಾ ಏಯ್ಟೀನ್ ಪರ್ಸೆಂಟ್ ಡಿಸ್ಕೌಂಟ್ ಕೂಡ ಈಗ ಸಿಗ್ತಾ ಇದೆ. ಆದರೆ ಪ್ರಾಬ್ಲಮ್ ಏನು ಅಂದರೆ ಮಾರ್ಕೆಟ್ನಲ್ಲಿ ಸಾವಿರಾರು ಪ್ಲಾನ್ಸ್ ಇವೆ, ಅದರಲ್ಲಿ ಯಾವ್ದು ನಿಮಗೆ ಸೂಟ್ ಆಗುತ್ತೆ, ನಿಮ್ಮ ಫ್ಯಾಮಿಲಿಗೆ ಯಾವ್ದು ಸೂಟ್ ಆಗುತ್ತೆ, ಹಿಡನ್ ಕಂಡೀಷನ್ಸ್ ಏನಿರುತ್ತೆ ತುಂಬ ಜನಕ್ಕೆ ಅರ್ಥ ಆಗಲ್ಲ. ಅದಕ್ಕೆ ಸ್ನೇಹಿತರೆ, ನೀವು ಡಿಟೋದವರ ಸರ್ವಿಸನ್ನು ಯೂಸ್ ಮಾಡ್ಬೋದು. ಇದು ನಿಖಿಲ್ ಕಾಮತ್, ನಿತಿನ್ ಕಾಮತ್ ಇದಾರಲ್ಲ ಝೀರೋದ, ನಮ್ಮ ಕನ್ನಡಿಗ ಆಂಟ್ರಪ್ರಿನರ್ಸ್, ಅವರು ಇನ್ವೆಸ್ಟ್ ಮಾಡಿರೋ ಸಂಸ್ಥೆ ಇದು ಡಿಟೋ. ಇಲ್ಲಿ ನಿಮಗೆ ಅಗತ್ಯಕ್ಕೆ ತಕ್ಕಂತೆ ಬೆಸ್ಟ್ ಪ್ಲಾನನ್ನು ಫ್ರೀಯಾಗಿ ನೀವು ಆಯ್ಕೆ ಮಾಡ್ಕೊಳ್ಳೋಕೆ ಉಚಿತ ಪ್ರೀಮಿಯಂ ಇನ್ಶೂರೆನ್ಸ್ ಅಡ್ವೈಸರಿ ಸರ್ವಿಸನ್ನು ಬುಕ್ ಮಾಡ್ಕೋಬೋದು. ಇಲ್ಲಿ ನೀವು ಲಿಂಕ್ ಕ್ಲಿಕ್ ಮಾಡಿದ ತಕ್ಷಣ ನೂರಾರು ಕಾಲ್ಸ್ ಬರಲ್ಲ. ನೀವು ಡಿಸ್ಕ್ರಿಪ್ಷನ್ ಮತ್ತು ಪಿನ್ ಮಾಡಿರೋ ಕಾಮೆಂಟ್ ಲಿಂಕ್ ಕೊಟ್ಟಿರ್ತೀವಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿಕೊಂಡು ನಿಮಗೆ ಯಾವ ಲ್ಯಾಂಗ್ವೇಜ್ ಬೇಕು ಅಲ್ಲಿ ಲ್ಯಾಂಗ್ವೇಜ್ ಮೆನ್ಷನ್ ಮಾಡಿ ನಿಮ್ಮ ಪ್ರಿಫರ್ಡ್ ಟೈಮನ್ನು ಸೆಲೆಕ್ಟ್ ಮಾಡಿಕೊಂಡು ಸ್ಲಾಟ್ ನೀವು ಬುಕ್ ಮಾಡಿದ್ರೆ ನಿಮಗೆ ಕಾಲ್ ಮಾಡಿಬಿಟ್ಟು ನಿಮಗೆ ಅಡ್ವೈಸ್ ಮಾಡ್ತಾರೆ, ಗೈಡ್ ಮಾಡ್ತಾರೆ. ಅಷ್ಟು ಮಾತ್ರ ಅಲ್ಲ, ಕ್ಲೇಮ್ ಮಾಡೋ ಸಂದರ್ಭದಲ್ಲಿ ಎಲ್ಲ ಪೇಪರ್ ವರ್ಕ್ ಕೂಡ ಇವರೇ ನಿಮಗೆ ಹೆಲ್ಪ್ ಮಾಡ್ತಾರೆ. ಸೊ ಯಾರು ಇನ್ನೂ ಕೂಡ ಇನ್ಶೂರೆನ್ಸ್ ಮಾಡಿಸಿಲ್ಲ, ಮಾಡಿಸ್ಬೇಕು ಅನ್ನೋ ಐಡಿಯಾ ಇದೆ ಬಟ್ ಕನ್ಫ್ಯೂಷನ್ ಇದೆ, ಸಂಪೂರ್ಣವಾಗಿ ಕ್ಲಾರಿಟಿ ಪಡ್ಕೊಳ್ಳೋಕೆ ನೀವು ಡಿಸ್ಕ್ರಿಪ್ಷನ್ ಮತ್ತು ಪಿನ್ ಮಾಡಿರೋ ಕಾಮೆಂಟ್ನಲ್ಲಿರೋ ಡಿಟೋ ಲಿಂಕನ್ನು ಚೆಕ್ ಮಾಡಬಹುದು. ನಿಮ್ಮ ಫ್ರೀ ಕಾಲನ್ನು ಬುಕ್ ಮಾಡಿಕೊಂಡು ನಿಮ್ಮ ಫ್ಯಾಮಿಲಿಯ ಫ್ಯೂಚರನ್ನು ನೀವು ಸೆಕ್ಯೂರ್ ಮಾಡ್ಕೋಬಹುದು. ಆಸಕ್ತರು ಮಿಸ್ ಇಲ್ಲದೆ ಚೆಕ್ ಮಾಡಿ ಸ್ನೇಹಿತರೆ. ಬನ್ನಿಗ ನಾವು ಮತ್ತೆ Japan ಸ್ಟೋರಿಯಲ್ಲಿ ಮುಂದುವರಿಯೋಣ. ಇಷ್ಟೆಲ್ಲ ರೂಲ್ಸ್, ರಿಸ್ಟ್ರಿಕ್ಷನ್ಸ್, ಡಿಸಿಪ್ಲಿನ್ ಇದ್ರೂ ಕೂಡ ಮೇಡ್ ಇನ್ Japan ಅಂದ್ರೆ ಪ್ರಪಂಚ ಯಾಕೆ ಹುಚ್ಚಾಗುತ್ತೆ ಗೊತ್ತಾ ಸ್ನೇಹಿತರೆ? ತಪ್ಪಿಗೆ ಇಲ್ಲಿ ಜಾಗನೇ ಇಲ್ಲ. ಎಸ್ ಸ್ನೇಹಿತರೆ, Kaizen ಇದರ ಅರ್ಥ ಕಂಟಿನ್ಯೂಸ್ ಇಂಪ್ರೂವ್ಮೆಂಟ್ ಅಂತ, ನಿರಂತರ ಸುಧಾರಣೆ. ಜಪಾನಿಯರು ಒಂದೇ ದಿನದಲ್ಲಿ ಬೆಟ್ಟ ಕಡಿಯಕ್ಕೆ ಹೋಗಲ್ಲ, ಬದಲಿಗೆ ಪ್ರತಿದಿನ ಪ್ರತಿ ಎಂಪ್ಲಾಯಿ ತಮ್ಮ ಕೆಲಸದಲ್ಲಿ ಒಂದು ಪರ್ಸೆಂಟ್ ಸುಧಾರಣೆ ಮಾಡಿಕೊಳ್ಳೇಬೇಕು ಅಂತ ಫಾಲೋ ಮಾಡ್ತಾರೆ ರೂಲ್ಸನ್ನು. ಉದಾಹರಣೆಗೆ ಫ್ಯಾಕ್ಟ್ರಿನಲ್ಲಿ ಒಬ್ಬ ವರ್ಕರ್, ಸರ್ ಈ ಸ್ಕ್ರೂ ಡ್ರೈವರನ್ನು ಇಲ್ಲಿಟ್ಟರೆ ಕೆಲಸ ಎರಡು ಸೆಕೆಂಡ್ ಫಾಸ್ಟ್ ಆಗುತ್ತೆ ಅಂತ ಐಡಿಯಾ ಕೊಡ್ತಾನೆ. ಅದನ್ನು ಬಾಸ್ ಒಪ್ಕೊಳ್ತಾರೆ. ಹೀಗೆ ವರ್ಷಕ್ಕೆ ಸಾವಿರಾರು ಐಡಿಯಾಗಳು ಸೇರಿ ಒಂದು ಪರ್ಫೆಕ್ಟ್ ಪ್ರಾಡಕ್ಟ್ ರೆಡಿ ಆಗುತ್ತೆ. ಹಾಗೆ ಸ್ನೇಹಿತರೆ, ಪ್ರಿಸೈಸ್ ಮ್ಯಾನುಫ್ಯಾಕ್ಚರಿಂಗ್ಗೆ ಫೇಮಸ್ ಆಗಿರೋ Japan ನ ಫ್ಯಾಕ್ಟ್ರಿಗಳಲ್ಲಿ ಫೈವ್ ಎಸ್ ಸಿಸ್ಟಮ್ ಫಾಲೋ ಮಾಡ್ತಾರೆ. ಅವರ ಫ್ಯಾಕ್ಟ್ರಿಗಳು ಎಷ್ಟರ ಮಟ್ಟಿಗೆ ಕ್ಲೀನ್ ಆಗಿರ್ತವೆ ಅಂದರೆ ಆಸ್ಪತ್ರೆಯ ಆಪರೇಷನ್ ಥಿಯೇಟರ್ ಕೂಡ ನಾಚ್ಕೋಬೇಕು. ನಾನು ಕುಳಿತುಕೊಳ್ಳೋ ಜಾಗ ದೇವಸ್ಥಾನದಷ್ಟೇ ಶುದ್ಧವಾಗಿರಬೇಕು ಅನ್ನೋದು ಅವರ ಪಾಲಿಸಿ. ಪೆನ್ ಎತ್ಕೊಂಡ್ರೆ ಬರ್ದಾದ್ಮೇಲೆ ಅದೇ ಜಾಗಕ್ಕೆ ಇಡಬೇಕು, ಬೇರೆ ಕಡೆ ಹಿಂಗೆ ಹಾಕಂಗೆಲ್ಲ ಇಲ್ವೇ ಇಲ್ಲ. ಆಫೀಸೇ ಫ್ಯಾಮಿಲಿ, ಬಾಸೇ ಫ್ರೆಂಡು. ಹಾಗೆ ನಿಮಗೊಂದು ಪ್ರಶ್ನೆ ಬರ್ಬೋದು, ಬೆಳಿಗ್ಗೆನಿಂದ ಸಂಜೆವರೆಗೂ ರೋಬೋ ಥರ ಕೆಲಸ ಮಾಡೋರು ಮೆಂಟಲಿ ಹೇಗೆ ಸ್ಟ್ರಾಂಗ್ ಆಗಿರ್ತಾರೆ, ಡಿಪ್ರೆಷನ್ ಬರಲ್ವಾ? ಇಲ್ಲಿ ಬರುತ್ತೆ ಜಾಪಾನೀಸ್ ಕಲ್ಚರ್ನ ಬ್ಯೂಟಿಫುಲ್ ಪಾರ್ಟ್, ನೋಮಿಕಾಯಿ ಅಂತ. ಕೆಲಸ ಮುಗಿದ್ಮೇಲೆ ಜಾಪಾನೀಸ್ ಎಂಪ್ಲಾಯೀಸ್ ನೇರವಾಗಿ ಮನೆ ಹೋಗಲ್ಲ, ಬದಲಿಗೆ ಇಡೀ ಟೀಮ್ ಬಾಸ್ ಜೊತೆಗೂಡಿ ಊಟಕ್ಕೆ ಅಥವಾ ಡ್ರಿಂಕ್ಸ್ಗೆ ಹೋಗ್ತಾರೆ. ಇದನ್ನು ಅವರು ಬರೀ ಪಾರ್ಟಿ ಅಂತ ನೋಡಲ್ಲ, ಇದನ್ನು ನಾಮಿನಿಕೇಶನ್ ಅಂತ ಕರೀತಾರೆ. ಅಂದರೆ ಕುಡಿತಾ ನೋಮು, ಮನಸ್ಸು ಬಿಚ್ಚಿ ಮಾತನಾಡೋದು ಕಮ್ಯುನಿಕೇಶನ್, ನಾಮಿನಿಕೇಶನ್. ಆಫೀಸ್ನಲ್ಲಿ ಬಾಸ್ ಮುಂದೆ ತಲೆ ಎತ್ತಿ ಮಾತನಾಡೋಕೆ ಭಯಪಡೋ ಎಂಪ್ಲಾಯಿ ಇಲ್ಲಿ ಬಾಸ್ ಜೊತೆ ಫ್ರೆಂಡ್ ಥರ ಆರಾಮಾಗಿ ಕುಡಿತಾ ಮಾತಾಡ್ತಾರೆ. ಅಲ್ಲೊಂದು ರೂಲ್ ಇದೆ, ಬುರಾಯ್ಕೋ ಅಂತ, ಅಂದರೆ ದರ್ಜೆ ಬಿಟ್ಟು ಮಾತಾಡಬೇಕು ಅಂತ. ಸರಿ, ಅವತ್ತು ನೀವು ಬೈದಿದ್ದು ನನಗೆ ಬೇಜಾರಾಯಿತು, ನೀವು ಹೇಳಿದ ಸರಿ ಇರಲಿಲ್ಲ, ಅದು ತಪ್ಪಿತ್ತು ನೋಡಿ, ಹಂಗಲ್ಲ ಹಿಂಗೆ ಮಾಡ್ಬೋದಾಗಿತ್ತು ಅಂತೆಲ್ಲ ಮುಕ್ತವಾಗಿ ಮಾತಾಡ್ಬೋದು. ಬಾಸ್ ಕೂಡ ಅದನ್ನು ಪಾಸಿಟಿವ್ ಆಗಿ ತಗೊಳ್ತಾರೆ. ಆ ಜಾಗದಲ್ಲಿ ನೋ ಬಾಸಿಸಮ್. ಆಫೀಸ್ನ ಸ್ಟ್ರೆಸ್, ವೈಮನಸ್ಸು ಎಲ್ಲ ಅಲ್ಲೇ ಕರಗಿಸಿ ಮಾರನೇ ದಿನ ಮತ್ತೆ ಫ್ರೆಶ್ ಆಗಿ ಒಂದೇ ಫ್ಯಾಮಿಲಿ ಥರ ಮತ್ತೆ ವರ್ಕ್ ಮಾಡ್ತಾರೆ. ಇದು ಅವರ ಒಗ್ಗಟ್ಟಿನ ಗುಟ್ಟು, ಇದು ಅವರ ಥೆರಪಿ. ಏನೋ ಜಪಾನಲ್ಲಿ ಮೀಟಿಂಗ್ ನಡಿಬೇಕಾದ್ರೆ ಯಾರಾದರೂ ನಿದ್ದೆ ಮಾಡಿದ್ರೆ ಏನಾಗುತ್ತೆ ಗೊತ್ತಾ? ನಮ್ಮಲ್ಲಾದರೆ ಹೊರಗೆ ನಡಿ ಅಂತಾರಲ್ಲ, ಆದರೆ ಜಪಾನಲ್ಲಿ ಅದಕ್ಕೆ ಗೌರವ ಕೊಡ್ತಾರೆ. ಅದನ್ನು ಅವರು ಇನೆಮುರಿ, ಅನೆಮುರಿ ಅಲ್ಲ ಇನೆಮುರಿ ಅಂತಾರೆ. ಹಾಜರಿದ್ದು ನಿದ್ದೆ ಮಾಡೋದು. ಇದನ್ನು ಅವರು ಸೋಮಾರಿತನ ಅಂತ ಭಾವಿಸಲ್ಲ. ಬದಲಿಗೆ ಗೊತ್ತು ಸೋಂಬೇರಿಗಳಲ್ಲ ಅವರು ಅಂತ. ಹಿಂದಿನ ದಿನ ಕಷ್ಟಪಟ್ಟು ಕೆಲಸ ಮಾಡಿದಾನಂತ ಅವ್ರು ನೋಡಿರ್ತಾರೆ. ಈತ ಹಗಲು ರಾತ್ರಿ ಕಂಪನಿಗೋಸ್ಕರ ಕಷ್ಟಪಟ್ಟು ದುಡಿತಾ ಇರೋ ವ್ಯಕ್ತಿ, ಟೀಮ್ಗಾಗಿ ಕಷ್ಟಪಟ್ಟು ಕೆಲಸ ಮಾಡ್ತಿರೋ ವ್ಯಕ್ತಿ, ಈತನ ಟ್ರ್ಯಾಕ್ ರೆಕಾರ್ಡ್ ನಮಗೆ ಗೊತ್ತು, ತ್ಯಾಗದ ಸಂಕೇತ ಇದು ಅಂತ ಹೇಳಿ ಎಷ್ಟೇ ಸುಸ್ತಾಗಿದ್ರು ಕೆಲಸಕ್ಕೆ ಬಂದಿದಾರಲ್ಲ ಪಾಪ ಅಂತ ಹೇಳಿ ಅವ್ನು ಗೌರವಿಸ್ತಾರೆ ಅದನ್ನು. ಯಾಕಂದ್ರೆ ಆಗಲೇ ಹೇಳಿದಾಗ ರಾತ್ರಿ ಇಡೀ ಸ್ಕ್ರೋಲ್ ಮಾಡ್ಕೊಂಡು ಬೆಳಗಿನ ಜಾವ ಮೂರು ಗಂಟೆ ತನಕ ಮೊಬೈಲ್ ಹಿಡ್ಕೊಂಡು ನಾಲ್ಕು ಗಂಟೆಗೆ ಮಲಗಿ ಬೆಳಿಗ್ಗೆ ಎಂಟು ಗಂಟೆಗೆ ತಡಪಡ ಅಂತ ಇದು ಓಡ್ ಬಂದಿರೋದಿಲ್ಲ ಅಂತ ಗೊತ್ತು ಅವರಿಗೆ. ಆತನ ಹಿನ್ನೆಲೆ ಗೊತ್ತು, ಆತನ ಟ್ರ್ಯಾಕ್ ರೆಕಾರ್ಡ್ ಗೊತ್ತು, ಆತನ ಪರ್ಫಾರ್ಮೆನ್ಸ್ ಗೊತ್ತು ಅವರಿಗೆ. ಬೆಳಕಿನ ಹಿಂದಿರೋ ಕತ್ತಲೆ. ಸ್ನೇಹಿತರೆ, ಪ್ರತಿಯೊಂದು ವಿಚಾರಕ್ಕೂ ಎರಡು ಮುಖ ಇರುತ್ತೆ. ಒಂದನ್ನು ನೋಡಿದ್ಮೇಲೆ ಇನ್ನೊಂದನ್ನು ಕೂಡ ತಿಳ್ಕೊಬೇಕಲ್ಲ. ಈ ಪರ್ಫೆಕ್ಷನ್, ಈ ಡೆಡಿಕೇಶನ್, ಈ ಅತಿಯಾದ ನಿಷ್ಠೆಗೆ ಒಂದು ಕರಾಳ ಮುಖ ಕೂಡ ಇದೆ. ಅದೇ ಕಾರೋಶಿ. ಜಾಪನೀಸ್ ಭಾಷೆಯಲ್ಲಿ ಕಾರೋಶಿ ಅಂದ್ರೆ ಅತಿಯಾಗಿ ಕೆಲಸ ಮಾಡಿ ಸಾಯೋದು ಅಂತ. ಇದು ಜಪಾನ್ನಲ್ಲಿ ಲೀಗಲ್ ಆಗಿ ರೆಕಗ್ನೈಸ್ ಮಾಡಿರೋ ಸಾವಿನ ರೂಪ ಇದು. ತಿಂಗಳಿಗೆ ಎಂಬತ್ತರಿಂದ ನೂರು ಗಂಟೆ ಓವರ್ ಟೈಮ್ ಮಾಡಿ ಸ್ಟ್ರೆಸ್ ತಡ್ಕೊಳ್ಳೋಕ್ಕಾಗದೆ ಹೃದಯ ಕೈಕೊಟ್ಟು ಅಥವಾ ಸ್ಟ್ರೋಕ್ ಆಗಿ ಸಾಯೋದು ಅಲ್ಲಿ ರಿಯಾಲಿಟಿ. ಎರಡು ಸಾವಿರದ ಇಪ್ಪತ್ನಾಲ್ಕರ ರಿಪೋರ್ಟ್ ಪ್ರಕಾರ ಸುಮಾರು ಸಾವಿರದ ಮುನ್ನೂರ ನಾಲ್ಕು ಕೇಸ್ಗಳು ದಾಖಲಾಗಿವೆ ಒಂದೇ ವರ್ಷದಲ್ಲಿ. ಇಲ್ಲಿ ಎರಡ್ ಸಾವಿರದ ಹದಿನೈದರಲ್ಲಿ ನಡೆದ ಮತ್ಸೂರಿ ತಕಹಾಶಿ ಕೇಸ್ ನೋಡಿ. ಡೆಂಟ್ಸು ಅನ್ನೋ ದೊಡ್ಡ ಕಂಪನಿಯಲ್ಲಿ ಕೆಲಸ ಮಾಡ್ತಿದ್ದ ಇಪ್ಪತ್ನಾಲ್ಕು ವರ್ಷದ ಹುಡುಗಿ ತಿಂಗಳಿಗೆ ಬರೋಬ್ಬರಿ ನೂರ ಐದು ಗಂಟೆ ಓವರ್ ಟೈಮ್ ಮಾಡ್ತಿದ್ಲು. ಎಕ್ಸ್ಟ್ರಾ ನೂರ ಐದು ಗಂಟೆ. ಕಡೆಗೆ ಒತ್ತಡ ತಾಳಲಾರದೆ ಕ್ರಿಸ್ಮಸ್ ದಿನದಂದೇ ಆಕೆ ತನ್ನಂತಾನು ಮುಗಿಸ್ಕೊಂಡ್ಲು. ಆಕೆ ಸಾಯೋ ಮುಂಚೆ ಬರೆದಿದ್ದ ಒಂದು ಟ್ವೀಟ್ ಇಡೀ ಜಪಾನನ್ನು ನಡುಗಿಸ್ಬಿಡ್ತು. ನನಗೆ ಸಾಯೋದೇ ಬೆಟರ್ ಅಂತ ಅನಿಸ್ತಾ ಇದೆ, ಕೆಲಸ ಮಾಡಿ ಮಾಡಿ ಸುಸ್ತಾಗಿ ಹೋಗಿದೆ ಅಂತ ಆಕೆ ಬರೆದಿಟ್ಟಿದ್ಲು. ಹಾಗೆ ಜಪಾನ್ನಲ್ಲಿ ಕೆಲ ಬ್ಲ್ಯಾಕ್ ಕಂಪನೀಸ್ ಇವೆ. ಇಲ್ಲಿ ಎಂಪ್ಲಾಯೀಸ್ನ ಮನುಷ್ಯರ ಥರ ನೋಡಲ್ಲ, ಸಂಬಳ ಕೊಡಲ್ಲ, ರಜೆ ಕೊಡಲ್ಲ, ಫ್ರೀ ಆಗಿ ದುಡಿಸ್ಕೊಳ್ತಾರೆ. ಇಲ್ಲಿ ನಾನು ಅನ್ನೋದು ಮುಖ್ಯ ಅಲ್ಲ, ಕಂಪನಿ ಅನ್ನೋದೇ ಮುಖ್ಯ. ಕಂಪನಿ ಚೆನ್ನಾಗಿರಬೇಕು ಅಂದರೆ ಪ್ರಾಣ ಕೊಡೋಕೋರು ರೆಡಿ ಇರ್ತಾರೆ. ಅತಿಯಾದ ಶಿಸ್ತು ಮನುಷ್ಯರನ್ನ ಯಂತ್ರಗಳನ್ನಾಗಿ ಮಾಡಿದಾಗ ಏನಾಗುತ್ತೆ ಅನ್ನೋದಕ್ಕೆ ಜಪಾನ್ನ ಈ ಇನ್ನೊಂದು ಮುಖ ಕಾರೋಶಿ ಕೂಡ ಒಂದು ಎಚ್ಚರಿಕೆಯ ಗಂಟೆ. ಬದಲಾಗ್ತಾ ಇದೆ ಜಪಾನ್. ಎಸ್ ಸ್ನೇಹಿತರೆ, ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರ ಜಪಾನ್ ಈಗ ಚೇಂಜ್ ಆಗ್ತಿದೆ ಸ್ವಲ್ಪ. ಹೊಸ ಜನರೇಷನ್, ಜೆನ್ ಜಿ, ಜೆನ್ ಆಲ್ಫಾದವರು ಹೇಳ್ತಾ ಇದ್ದಾರೆ ನಮಗೆ ಲೈಫ್ ಬೇಕು, ಬರೀ ಜಾಬ್ ಅಲ್ಲ, ಕೆಲಸ ಮಾತ್ರ ಅಲ್ಲ ಅಂತ. ಅನವಶ್ಯಕವಾಗಿ ಓವರ್ ಟೈಮ್ ಮಾಡೋದನ್ನ ಅವಾಯ್ಡ್ ಮಾಡ್ತಿದ್ದಾರೆ. ನೋಮಿಕಾಯಿ ಪಾರ್ಟಿಗಳಿಗೆ ನೋ ಹೇಳ್ತಾ ಇದ್ದಾರೆ. ಹಾಗೆ ಸರ್ಕಾರ ಕೂಡ ಎಚ್ಚೆತ್ಕೊಂಡಿದೆ. ವರ್ಕ್ ಸ್ಟೈಲ್ ರಿಫಾರ್ಮ್ ಬಿಲ್ ಅನ್ನೇ ತಗೊಂಬಂದಿದ್ದಾರೆ. ರೀಸೆಂಟ್ ಆಗಿ ಮೈಕ್ರೋಸಾಫ್ಟ್ Japan ಮೈಕ್ರೋಸಾಫ್ಟ್ ವಾರಕ್ಕೆ ನಾಲ್ಕು ದಿನದ ಕೆಲಸದ ಪಾಲಿಸಿಯನ್ನು ಟ್ರೈ ಮಾಡ್ತು. ಫಲಿತಾಂಶ, ಪ್ರೊಡಕ್ಟಿವಿಟಿ ಬರೋಬ್ಬರಿ ಫೋರ್ಟಿ ಪರ್ಸೆಂಟ್ ಜಂಪ್ ಆಯಿತು. ಜನ ಈಗ ಅರ್ಥ ಮಾಡ್ಕೊಳ್ತಿದ್ದಾರೆ, ಹೆಚ್ಚು ಗಂಟೆ ದುಡಿಯೋದು ಮುಖ್ಯ ಅಲ್ಲ, ಸ್ಮಾರ್ಟ್ ಆಗಿ ದುಡಿಯೋದು ಮುಖ್ಯ ಅಂತ. ಸ್ನೇಹಿತರೆ, ಫೈನಲಿ ನಿಮಗೇನನ್ಸುತ್ತೆ? ಭಾರತದಲ್ಲಿ Japan ಥರ ಕಟ್ಟುನಿಟ್ಟಿನ ಶಿಸ್ತು ಬರಬೇಕಾ, ಅಥವಾ ಅಡ್ಜಸ್ಟ್ ಮಾಡ್ಕೊಳ್ಳೋಣ ಸ್ವಲ್ಪ ಅನ್ನೋ ಕಲ್ಚರೇ ಬೆಸ್ಟಾ ನಮ್ಮದು, ಅಥವಾ ಅಲ್ಲಿರೋ ಒಳ್ಳೆ ಗುಣಗಳನ್ನು ತಗೊಂಡು ನಾವು ಮರ್ಜ್ ಮಾಡ್ಕೋಬೇಕಾ? ನಿಮ್ಮ ಒಪಿನಿಯನ್ ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ಸ್ನೇಹಿತರೆ, ಆಗಲೇ ಹೇಳಿದ ಹೆಲ್ತ್ ಇನ್ಶೂರೆನ್ಸ್ ಬಗ್ಗೆ ನಿಮಗೆ ಆಸಕ್ತಿ ಇದ್ದರೆ ಡಿಸ್ಕ್ರಿಪ್ಷನ್ ಮತ್ತು ಪಿನ್ ಮಾಡಿರೋ ಕಾಮೆಂಟ್ನಲ್ಲಿರೋ ಡಿಟೋದವರ ಲಿಂಕ್ ಮೂಲಕ free high quality premium insurance ಅಡ್ವೈಸರಿಯನ್ನು ನೀವು ಬುಕ್ ಮಾಡ್ಕೋಬೋದು. ಸ್ಲಾಟ್ ಬುಕ್ ಮಾಡಿಕೊಂಡು ನಿಮಗೆ ನೀವು ಕಾಲನ್ನು ಶೆಡ್ಯೂಲ್ ಮಾಡ್ಕೋಬೋದು. ಆಸಕ್ತರು ಮಿಸ್ ಇಲ್ಲದೆ ಚೆಕ್ ಮಾಡಿ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ ಸ್ನೇಹಿತರೆ. ನಮಸ್ತೆ.